Doordarshan Chandana. ಇದು ಕನ್ನಡ ವಾಹಿನಿ.
ನಮಸ್ಕಾರ. Doordarshan Chandana vahini ಪ್ರಸ್ತುತಪಡಿಸುವ ಚಂದನ ಮಂಥನ ಕಾರ್ಯಕ್ರಮಕ್ಕೆ ಸ್ವಾಗತ ಸುಸ್ವಾಗತ. ಹೆಣ್ಣು ಪ್ರಕೃತಿಯ ಒಂದು ವಿಶೇಷವಾದಂತಹ ಸೃಷ್ಟಿ. ಆಕೆಯಲ್ಲಿನ ಪ್ರತಿಯೊಂದು ಅಂಶವೂ ಕೂಡ ವೈಶಿಷ್ಟ್ಯವೇ. ಇವತ್ತಿನ ನಮ್ಮ ಸಂಚಿಕೆಯಲ್ಲಿ ಋತುಚಕ್ರ, ಆರೋಗ್ಯ ಮತ್ತು ನೈರ್ಮಲ್ಯ ಈ ವಿಷಯವನ್ನ ಕುರಿತು ಚರ್ಚೆಯನ್ನ ಮಾಡ್ತಾ ಇದ್ದೀವಿ. ಇಬ್ಬರು ಸ್ತ್ರೀ ರೋಗ ತಜ್ಞರು ನಮ್ಮ ಜೊತೆ ಇದ್ದಾರೆ. ಮೊದಲನೇದಾಗಿ ಡಾಕ್ಟರ್ ಎಚ್ ಎಸ್ ಸಂಧ್ಯಾರವರು ವಾಣಿವಿಲಾಸ್ನಲ್ಲಿ ಸೇವೆಯನ್ನ ಸಲ್ಲಿಸಿ ಸ್ವಯಂ ನಿವೃತ್ತಿಯನ್ನ ಸ್ವೀಕರಿಸಿ ಈಗ ತಮ್ಮದೇ ಆದಂಥ ಶ್ರೀ ಆಸ್ಪತ್ರೆಯಲ್ಲಿ ಸೇವೆಯನ್ನ ಸಲ್ಲಿಸ್ತಾ ಇದ್ದಾರೆ. ಮತ್ತು ಡಾಕ್ಟರ್ ಶುಭಶ್ರೀ ಎನ್ ಎಸ್ ಇವರು ರಾಜರಾಜೇಶ್ವರಿ ಆಸ್ಪತ್ರೆ ಮತ್ತು ಶ್ರೀ ಆಸ್ಪತ್ರೆಯಲ್ಲಿ ಸೇವೆಯನ್ನ ಸಲ್ಲಿಸ್ತಾ ಇದ್ದಾರೆ. ಬನ್ನಿ ಇಬ್ಬರನ್ನ ಕಾರ್ಯಕ್ರಮಕ್ಕೆ ಬರ್ಮಾಡ್ಕೊಳ್ಳೋಣ. ನಮಸ್ಕಾರ ಮೇಡಮ್, ಇಬ್ಬರಿಗೂ ಕಾರ್ಯಕ್ರಮಕ್ಕೆ ಸ್ವಾಗತ.
ನಮಸ್ತೆ. ನಮಸ್ತೆ.
ನಮಸ್ತೆ. ಸಂಧ್ಯಾ ಮ್ಯಾಮ್, ನಿಮಗೆ ಮೂವತ್ತರಿಂದ ಮೂವತ್ತೈದು ವರ್ಷಗಳ ಕಾಲದ ಸುದೀರ್ಘ ಅನುಭವ ಈ ಕ್ಷೇತ್ರದಲ್ಲಿ. ಮುಂಚಿನ ಕಾಲದಲ್ಲಿ ನಾವು ನೋಡುವಾಗ ಹೆಣ್ಣು ಮಕ್ಕಳಲ್ಲಿ ಋತುಚಕ್ರ ಸ್ವಲ್ಪ ತಡವಾಗಿ ಆರಂಭ ಆಗ್ತಾ ಇತ್ತು. ಆದ್ರೆ ಇತ್ತೀಚಿನ ದಿನಗಳಲ್ಲಿ ಬಹಳ ಬೇಗ ಎಂಟು ಒಂಬತ್ತನೇ ವರ್ಷಗಳಲ್ಲಿ ಋತುಚಕ್ರ ಆರಂಭ ಆಗ್ತಾ ಇದೆ. ಇದಕ್ಕೆ ಪ್ರಮುಖವಾದ ಕಾರಣವಾದ್ರೂ ಏನು?
ಋತುಚಕ್ರ ಅನ್ನೋದು ಹೆಣ್ಣಿನಲ್ಲಿ ನಡೆಯುವ ಸಹಜವಾದ ನೈಸರ್ಗಿಕವಾದ ಮಾಸಿಕ ಪ್ರತಿಕ್ರಿಯೆ. ಸಾಮಾನ್ಯವಾಗಿ ಇದು ಹತ್ತರಿಂದ ಹದಿನಾರು ವರ್ಷದೊಳಗೆ ಸಂಭವಿಸುತ್ತೆ. ಸರಾಸರಿ ವಯಸ್ಸು ಹನ್ನೆರಡು ವರ್ಷ. ಇದು ಇಪ್ಪತ್ತೊಂದರಿಂದ ಮೂವತ್ತೈದು ದಿನಗಳವರೆಗೂ ನಾರ್ಮಲ್ ಸೈಕಲ್ ಅಂತ ಕನ್ಸಿಡರ್ ಮಾಡ್ತೀವಿ. ಮತ್ತು ಮೂರರಿಂದ ಏಳು ದಿನ ನಾರ್ಮಲ್ ಫ್ಲೋ ಇರುತ್ತೆ, ರಕ್ತಸ್ರಾವ ಇರುತ್ತೆ. ಕೆಲವೊಮ್ಮೆ ಈತಿನ ಇತ್ತೀಚಿನ ದಿನಗಳಲ್ಲಿ ಹೆಣ್ಣು ಮಕ್ಕಳು ಬೇಗನೆ ಋತುಮತಿ ಆಗೋದನ್ನು ನೋಡ್ತಾ ಇದ್ದೀವಿ.
ಹೌದು.
ಎಂಟಕ್ಕಿನ ಎಂಟು ವಯಸ್ಸಿಗೆ, ಒಂಬತ್ತು ವಯಸ್ಸಿಗೆಲ್ಲ ಋತುಮತಿ ಆಗ್ತಿದ್ದಾರೆ. ಅದಕ್ಕೆ ಅನೇಕ ಕಾರಣಗಳಿದ್ದಾವೆ. ಮೊದಲನೇ ಕಾರಣ ಅಂತಂದರೆ ಆಹಾರ ಪದ್ಧತಿಗಳು. ಆಹಾರ ಪದ್ಧತಿಗಳು, ಸಂಸ್ಕರಿಸಿದ ಆಹಾರಗಳು, ಆಮೇಲೆ ಕೊಬ್ಬಿನ ಅಂಶ ಇರುವಂಥ ಆಹಾರ ಪದಾರ್ಥಗಳು, ಹೆಚ್ಚು ಉಪ್ಪು, ಹೆಚ್ಚು ಸಂಸ್ ಸಕ್ಕರೆ ಇರುವಂಥ ಆಹಾರ ಪದಾರ್ಥಗಳು, ಸಕ್ಕರೆ ಪಾನೀಯಗಳು, ಜಂಕ್ ಫುಡ್ಗಳು, ಇವೆಲ್ಲ ಅತಿಯಾದ ಹೆಚ್ಚಿನ ಪೌಷ್ಟಿಕಾಂಶ ಹೆಣ್ಣು ಮಕ್ಕಳಿಗೆ ಸಿಗ್ತಾ ಇದೆ. ಈಗಿನ ಜನ್ರೇಷನಲ್ಲಿ ಹೆಣ್ಣು ಮಕ್ಕಳು ಸ್ಥೂಲತೆ, ಬೊಜ್ಜು ಇವು ಜಾಸ್ತಿ ಆಗ್ಬಿಟ್ಟು ಕಾರ್ಬೋಹೈಡ್ರೇಟು ಮತ್ತು ಕೊಬ್ಬಿನಂಶ ಜಾಸ್ತಿ ಆಗಿ ಸ್ಥೂಲತೆ ಜಾಸ್ತಿ ಆಗಿ ಬೇಗನೆ ಋತುಮತಿ ಆಗ್ತಾ ಇದ್ದಾರೆ. ಮತ್ತು ನೆಕ್ಸ್ಟ್ದೇನು ಅಂತಂದರೆ ಮುಂದಿನದು ವ್ಯಾಯಾಮ.
ಹ್ಮ್
ಹೆಚ್ಚಿದಾಗಿ ವ್ಯಾಯಾಮ ಕಡಿಮೆ ಆಗ್ತಾ ಇದೆ, ಪೌಷ್ಟಿಕಾಂಶ ಅತಿಯಾದ ಒಳ್ಳೆಯದಲ್ಲದ ಪೌಷ್ಟಿಕಾಂಶ ಸಿಗ್ತಾ ಇದೆ ಮಕ್ಕಳಿಗೆ. ವ್ಯಾಯಾಮ ಸ್ಕೂಲಿನಲ್ಲಾಗಲಿ ಮನೆಯಲ್ಲಾಗಲಿ ವ್ಯಾಯಾಮಕ್ಕೆ ಒತ್ತು ಕೊಡ್ತಾ ಇಲ್ಲ ಮಕ್ಕಳಿಗೆ.
ಹ್ಮ್
ಶಾಲೆಯಲ್ಲಿ ಬಹಳ ಓದಿಗೆ ಒತ್ತು ಕೊಡ್ತಾ ಇದ್ದಾರೆ.
ಮನೆಯಲ್ಲೂ ಕೂಡ ವ್ಯಾಯಾಮಕ್ಕೆ ಜಾಸ್ತಿ ಒತ್ತು ಕೊಡ್ತಾ ಇಲ್ಲ. ಟಿ ವಿ, ಇಂಟರ್ನೆಟ್ಟು, ಐಪ್ಯಾಡ್ಗಳು ಇವುಗಳಿಂದ ಕೂಡ ಮಕ್ಕಳು ಕುಳಿತಲ್ಲೇ ಕುಳಿತು ಬೊಜ್ಜು, ಸ್ಥೂಲತೆಗಳು ಇದರೆಲ್ಲ ಆಗ್ಬಿಟ್ಟು ಇದರಿಂದ ಮಕ್ಕಳಲ್ಲಿ ಅತಿಯಾದ ಹಾರ್ಮೋನ್ ಅಸಮತೋಲನೆ ಆಗ್ಬಿಟ್ಟು ಬೇಗನೆ ಋತುಮತಿ ಆಗೋ ಸಂಭವ ಇದೆ. ಮತ್ತು ಇದೊಂದೇ ಕಾರಣ ಅಲ್ಲದೆ ಕುಟುಂಬ ಕೌಟುಂಬಿಕ ಸಲಹೆ ಕಲಹಗಳು, ಕೆಲವೊಮ್ಮೆ ಕುಟುಂಬದ ಗಾತ್ರಗಳು ಕೂಡ ಇದಕ್ಕೆ ಕಾರಣ ಆಗುತ್ತೆ.
ಹ್ಮ್
ಕೌಟುಂಬಿಕ ಗಾತ್ರ ಅಂದರೆ ಈಗ ಎಲ್ಲ ನ್ಯೂಕ್ಲಿಯರ್ ಫ್ಯಾಮಿಲೀಸ್ ಆಗಿಬಿಟ್ಟಿರುತ್ತೆ, ಮಕ್ಕಳೆಲ್ಲ ಪೇರೆಂಟ್ಸ್ ನೋಡ್ಕೊಳ್ಳೋರು ಇರೋದಿಲ್ಲ.
ಹೌದು.
ಆವಾಗ ಮಕ್ಕಳು ಒಬ್ಬರೇ ಇರ್ತಾರೆ, ಅವರಲ್ಲಿ ಖಿನ್ನತೆ, ಒತ್ತಡಗಳು ಜಾಸ್ತಿ ಆಗಿರುತ್ತೆ. ಕೆಲವೊಮ್ಮೆ ಹಾಸ್ಟೆಲ್ಗಳಲ್ಲಿ ಬಿಟ್ಟಿರ್ತಾರೆ ಮಕ್ಕಳನ್ನ, ಆಮೇಲೆ ಮಕ್ಕಳಲ್ಲಿ ಕೇರ್ ಸೆಂಟರ್ಸಲ್ಲಿ ಬಿಟ್ಟಿರ್ತಾರೆ.
ಹ್ಮ್
ಅಂತಹ ಮಕ್ಕಳಿಗೆ ತಮ್ಮ ಒತ್ತಡ ನಿವಾರಿಸ್ಕೊಳ್ಳೋದಕ್ಕೆ ಕಷ್ಟ ಆಗುತ್ತೆ.
ಹ್ಮ್
ಅಂತಹ ಮಕ್ಕಳಲ್ಲಿ ಒತ್ತಡ ಜಾಸ್ತಿಯಾಗಿ ಬೇಗನೆ ಋತುಮತಿ ಆಗುವ ಸಂಭವ ಇದೆ. ಮತ್ತೊಂದು ಕಾರಣ ಈಗ ಸಾಮಾನ್ಯವಾಗಿ ನೋಡ್ತಿರೋದು ಸಿಂಗಲ್ ಪೇರೆಂಟ್ ಫ್ಯಾಮಿಲೀಸಲ್ಲಿ ಕೂಡ ಈ ಥರ ಬೇಗನೆ ಋತುಮತಿ ಆಗೋ ಸಂಭವಗಳು ಕಂಡು ಬರ್ತಾ ಇದೆ.
ಹ್ಮ್
ಇದೊಂದೇ ಕಾರಣ ಅಲ್ಲದೆ ವೈದ್ಯಕೀಯ ಕಾರಣಗಳು ಕೂಡ ಇದಕ್ಕೆ ಇರುತ್ತೆ.
ಹ್ಮ್ ಹ್ಮ್
ವೈದ್ಯಕೀಯ ಕಾರಣಗಳು ಅಂದರೆ ಹೈಪೋಥಾಲಮಸ್ಸು, ಪಿಟ್ಯೂಟರಿ, ಮೆದುಳಿನಲ್ಲಿರುವ ಗ್ರಂಥಿಗಳು ಮತ್ತು ಅಂಡಕೋಶಗಳು, ಅಡ್ರಿನಲ್ ಗ್ಲ್ಯಾಂಡ್ಸು, ಇವುಗಳ ಟ್ಯೂಮರ್ನಿಂದ ಕೂಡ ಕೆಲವೊಮ್ಮೆ ಋತುಮತಿ ಆಗೋದು ಬೇಗ ಆಗಬಹುದು. ಅದರಿಂದ ಬೇಗ ಆದರೆ ವೈದ್ಯಕೀಯ ಸಲಹೆ ತೆಗೆದುಕೊಳ್ಳುವುದು ಒಳ್ಳೆಯದು.
ಖಂಡಿತ ಮ್ಯಾಮ್. ಶುಭ ಮ್ಯಾಮ್, ಸಾಮಾನ್ಯವಾಗಿ ಋತುಚಕ್ರದ ಸಂದರ್ಭದಲ್ಲಿ ಎಲ್ಲ ಹೆಣ್ಮಕ್ಳಿಗೂ ಹೊಟ್ಟೆ ನೋವು ಬರುತ್ತೆ. ಆದರೆ ಕೆಲವರಿಗೆ ಅತೀವವಾದಂತಹ ನೋವುಗಳು ಬರುತ್ತೆ, ಮೆಡಿಕಲ್ ಕಂಡೀಷನ್ಸ್ ಇರುತ್ತೆ. ಆ ವ್ಯತ್ಯಾಸವನ್ನ ನಾವು ಹೇಗೆ ಗುರುತಿಸ್ಕೊಳ್ಳೋದು? ಯಾವ ಹಂತದಲ್ಲಿ ಹೆಣ್ಣು ಮಕ್ಕಳು ವೈದ್ಯರನ್ನ ಸಂಪರ್ಕಿಸಬೇಕು?
ಇದು ಮುಟ್ಟಿನ ಸಮಯದಲ್ಲಿ ಹೊಟ್ಟೆ ನೋವು ಬರುವುದು ಮತ್ತು ಬೆನ್ನೋವು ಬರುವುದು ಸಾಮಾನ್ಯ. ಆಲ್ಮೋಸ್ಟ್ ಏಯ್ಟಿ ಪರ್ಸೆಂಟ್ ಜನತೆಗಳಿಗೆ ಎಲ್ಲ ಆಲ್ಮೋಸ್ಟ್ ಡಿಸ್ಮೆನೋರಿಯಾ ಅಂತ ಹೇಳ್ತೀವಿ. ಇದು ನೋವಿನ ಮಾತ್ರೆಗಳು, ವಿಶ್ರಾಂತಿ ತಗೊಳ್ಳೋದ್ರಿಂದ ಕಡಿಮೆ ಆಗುತ್ತೆ. ಈ ನೋವು ಲಕ್ಷಣ ಏನೆಂದರೆ ಅದು ಸಾಮಾನ್ಯ ದಿನಚರಿ ಕೆಲಸ ಮಾಡುವುದರಲ್ಲಿ ಅಡೆತಡೆಗಳು ಏನೂ ಉಂಟಾಗುವುದಿಲ್ಲ. ಆದರೆ ಎಲ್ಲ ಮುಟ್ಟಲ್ಲಿ ಬರುವ ಎಲ್ಲ ನೋವುಗಳು ಸಾಮಾನ್ಯವಾಗಿರೋದು ಒಂದು ಅಂತ ಹೇಳಲಿಕ್ಕೆ ಬರೋದಿಲ್ಲ. ಅದಕ್ಕೆ ಸಂಬಂಧಪಟ್ಟಂತೆ ಬಹಳ ತೊಂದರೆಗಳು ಇರುವುದಕ್ಕೆ ಸಾಧ್ಯತೆಗಳಿದೆ. ಅದೇನೆಂದರೆ ಎಂಡೋಮೆಟ್ರಿಯೋಸಿಸ್ ಅಂತೀವಿ, ಫೈಬ್ರಾಯ್ಡ್ ಅಂದರೆ ಗಂಟಿರೋ ಸಾಧ್ಯತೆ, ಇದೆಲ್ಲ ಇರುವ ಇರುವಾಗ ಹೊಟ್ಟೆ ನೋವು ಮುಟ್ಟಿನ ಒಂದೇದಕ್ಕೆ ಬರ್ತಿದೆ ಅಂತ ಹೇಳಲಿಕ್ಕೆ ಬರಲ್ಲ. ಇವಾಗ ಎಂಡೋಮೆಟ್ರಿಯೋಸಿಸ್ ಅನ್ನೋ ಕಂಡೀಷನಲ್ಲಿ ಏನು ಅಂದರೆ ಮುಟ್ಟಿನ ಶುರುವಾಗುವ ಮುಂಚೆನೇ ಹೊಟ್ಟೆ ನೋವು ಬರುವ ಸಾಧ್ಯತೆಗಳು ಇರುತ್ತೆ. ಮುಟ್ಟು ನಿಂತಿನ ತಕ್ಷ ಆದ ಮೇಲೂ ಕೂಡ ಹೊಟ್ಟೆ ನೋವು ಇರೋ ಸಂಭಾವನೆ ಇರುತ್ತದೆ. ಇದು ಮತ್ತು ಎಂಡೋಮೆಟ್ರಿಯೋಸಿಸ್ ಈ ಕಂಡೀಷನಲ್ಲಿ ರಕ್ತಸ್ರಾವ ಅತಿಯಾಗಿ ಜಾಸ್ತಿ ಇದ್ದು ಮತ್ತು ಬ್ಲೀಡಿಂಗಲ್ಲಿ ಗಂಟುಗಳು ಎಲ್ಲ ಕಾಣಿಸೋದೆಲ್ಲ ಕಾಣಿಸುತ್ತೆ.
ಹ್ಮ್
ಇದು ಮಾತ್ರೆಗಳು ಮತ್ತು ವಿಶ್ರಾಂತಿ ತಗೊಳ್ಳೋದ್ರಿಂದ ಇದು ಕಡಿಮೆ ಆಗುವುದಿಲ್ಲ.
ಹ್ಮ್
ಹೀಗಂತ ಅದಕ್ಕೆ ತಿಂಗಳು ತಿಂಗಳು ಬರುವ ಮುಟ್ಟು ಬರುವುದರಲ್ಲಿ ಈ ನೋವು ಜಾಸ್ತಿ ಆಗ್ತಾ ಬಂದಲ್ಲಿ ಅಥವಾ ರಕ್ತಸ್ರಾವ ಜಾಸ್ತಿ ಆದಲ್ಲಿ, ಗಂಟುಗಳು ಕಾಣಿಸೋದ್ರಲ್ಲಿ ಮತ್ತು ದಿನನಿತ್ಯ ಕೆಲಸಗಳಲ್ಲಿ ಅಡೆತಡೆಗಳು ಉಂಟಾದಲ್ಲಿ ಈ ಥರ ಸಮಸ್ಯೆಗಳಿದ್ದಾಗ ಸ್ತ್ರೀರೋಗ ತಜ್ಞರನ್ನು ಕಾಣುವುದು ಉತ್ತಮ. ಏಕೆಂದರೆ ಈ ಥರ ಬಹಳಷ್ಟು ಕಂಡೀಷನ್ಸ್ ಅಂದರೆ ನಾವು ಹೇಳ್ತೀವಲ್ಲ, ಎಂಡೋಮೆಟ್ರಿಯೋಸಿಸ್ಸೇ ಇರ್ಬೋದು, ಫೈಬ್ರಾಯ್ಡ್ ಇರ್ಬೋದು, ಇವೆಲ್ಲನೂ ಬ್ಲಡ್ ಇನ್ವೆಸ್ಟಿಗೇಷನ್ಸು ಮತ್ತು ಸ್ಕ್ಯಾನಿಂಗು ಇದೆಲ್ಲ ಮಾಡಿದ್ರೆ ನಮಗೆ ತಿಳಿದು ಬರುತ್ತದೆ.
ಹ್ಮ್ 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 ಈ ನಿಟ್ಟಿನಲ್ಲಿ ನಮ್ಮ ರಾಜ್ಯ ಸರ್ಕಾರ ಒಂದು ದಿನದ ರಜೆಯನ್ನು ಕೂಡ ಘೋಷಿಸಿರೋದು ಖಂಡಿತವಾಗ್ಲೂ ಸ್ವಾಗತಾರ್ಹ. ಮೇಡಮ್, ಈಗ ಇಷ್ಟು ನೋವನ್ನು ತಡೆಯೋಕ್ಕಾಗದೆ ತುಂಬ ಜನ ವೈದ್ಯರ ಸಲಹೆಯನ್ನೇ ತೆಗೆದುಕೊಳ್ಳದೆ ಸೆಲ್ಫ್ ಮೆಡಿಕೇಶನ್ ಮಾಡ್ಕೋತಾರೆ, ಪೇನ್ ಕಿಲ್ಲರ್ಗಳನ್ನ ತೆಗೆದುಕೊ ತೆಗೆದುಕೊಳ್ತಾರೆ. ಇದು ಎಷ್ಟರ ಮಟ್ಟಿಗೆ ಸರಿ?
ಯಾವುದೇ ಕಾರಣಗಳಿಗಾದರೂ ಸೆಲ್ಫ್ ಮೆಡಿಕೇಷನ್ನು ಒಳ್ಳೆಯದಲ್ಲ. ಅದು ಹೆಚ್ಚಾಗಿ ನಗರ ಪ್ರದೇಶದಲ್ಲಿ ಓದಿನ ಜನಾಂಗದಲ್ಲೇ ಜಾಸ್ತಿ ಕಂಡು ಬರ್ತಾ ಇದೆ. ಇದು ವಿಷಾದನೀಯ. ಸೆಲ್ಫ್ ಮೆಡಿಕೇಷನ್ನು ತುಂಬ ತುರ್ತು ಪರಿಸ್ಥಿತಿಯಲ್ಲಿ ಮಾತ್ರನೇ ತಗೋಬೇಕೇ ಹೊರತು ಬೇರೆ ಟೈಮಲ್ಲಿ ಸೆಲ್ಫ್ ಮೆಡಿಕೇಷನ್ ತಗೊಳ್ಳೋದು ಬಹಳ ತಪ್ಪು. ಯಾಕಂದರೆ ಸೆಲ್ಫ್ ಮೆಡಿಕೇಷನ್ನು ತಾತ್ಕಾಲಿಕ ಶಮನ ಸಿಗುತ್ತೆ, ಅದರ ಮೂಲ ಕಾರಣ ಏನು ಅಂತ ಗೊತ್ತಾಗೋದಿಲ್ಲ.
ಹೌದು.
ಆಮೇಲೆ ಪ್ರತಿಯೊಂದು ಔಷಧಕ್ಕೂ ಅದರದೇ ಆದ ಅಡ್ಡ ಪರಿಣಾಮಗಳಿರುತ್ತೆ, ಅದರದೇ ಆದ ಡೋಸೇಜ್ ಇರುತ್ತೆ. ಅದನ್ನು ವೈದ್ಯಕೀಯ ಸಲಹೆ ತೆಗೆದುಕೊಂಡು ತೆಗೆದುಕೊಳ್ಳೋದು ಬಹಳ ಉತ್ತಮ. Self medication is the worst medication.
ಈಗ ಹಬ್ಬ ಹರಿದಿನಗಳಲ್ಲಿ ಅಥವಾ ಕಾರ್ಯಕ್ರಮಗಳ ಸಂದರ್ಭದಲ್ಲಿ ಋತುಚಕ್ರವನ್ನ ಮುಂದೂಡೋದಕ್ಕೆ ಕೂಡ ಮಾತ್ರೆಗಳನ್ನ ತೆಗೆದುಕೊಳ್ತಾರೆ. ಇದು ದೇಹದ ಮೇಲೆ ದೀರ್ಘಕಾಲದಲ್ಲಿ ಪರಿಣಾಮವನ್ನ ಬೀರುತ್ತಾ? ಹಾರ್ಮೋನ್ಗಳ ಮೇಲೆ ಪರಿಣಾಮವನ್ನ ಬೀರುತ್ತಾ?
ಹೌದು, ಈ ಹಬ್ಬ ಮತ್ತು ಪ್ರಯಾಣ ಮಾಡುವಾಗ ಅಥವಾ ಪ್ರಮುಖವಾದ ಸಂದರ್ಭಗಳಲ್ಲಿ ಬಹಳಷ್ಟು ಮಹಿಳೆಯರು ಈ ಥರ ಪೋಸ್ಟ್ಪೋನ್ಮೆಂಟ್ ಟ್ಯಾಬ್ಲೆಟ್ಸನ್ನು ತಗೊಳ್ಳೋದು ಸಾಮಾನ್ಯ. ಆದರೆ ಈ ಪೋಸ್ಟ್ಪೋನ್ಮೆಂಟ್ ಟ್ಯಾಬ್ಲೆಟ್ಸ್ ಅನ್ನೋದೇನು ಅಂದರೆ ಇದು ಒಂದು ಹಾರ್ಮೋನ್, ಪ್ರೊಜೆಸ್ಟ್ರಾನ್ ಅನ್ನೋ ಹಾರ್ಮೋನ್. ಈ ಹಾರ್ಮೋನ್ನ ಕೆಲಸ ಏನೆಂದರೆ ಗರ್ಭಕೋಶದ ಒಳಗಿನ ಪದರ ಅಂದರೆ ಎಂಡೋಮೆಟ್ರಿಯಂ ಅಂತ ಹೇಳ್ತೀವಲ್ಲ, ಪ್ರತಿ ತಿಂಗಳು ಮುಟ್ಟಾದಾಗ ಈ ಗರ್ಭಕೋಶದ ಒಳಗಿನ ಪದರ, ಈ ಎಂಡೋಮೆಟ್ರಿಯಮ್ಮು ಆಚೆ ಬರುತ್ತೆ, ಶೆಡ್ ಆಗತ್ತೆ.
ಹ್ಮ್ ಹ್ಮ್
ಸೊ ಏನಾಗತ್ತೆ ಅಂದರೆ ಈ ಈ ಪೋಸ್ಟ್ಪೋನ್ಮೆಂಟ್ ಮಾತ್ರೆ ತಗೊಳ್ಳೋದರಿಂದ ಇದು ತಾತ್ಕಾಲಿಕವಾಗಿ ಎಂಡೋಮೆಟ್ರಿಯಂ ಶೆಡ್ ಆಗೋದನ್ನು ಮುಂದೂಡುತ್ತೆ. ಸೊ ಇದರಿಂದ ಈ ಹಾರ್ಮೋನ್ ಅನ್ನೋದು ತಗೊಳ್ಳೋದರಿಂದ ಅದರದೇ ಆದ ತೊಂದರೆಗಳು ಉಂಟಾಗುವ ಸಾಧ್ಯತೆಗಳು ಹೆಚ್ಚು.
ಹ್ಮ್
ಇದು ಇದಕ್ಕಾಗಿ ಅವರೇ ತಗೊಳ್ಳೋ ಬದಲು ವೈದ್ಯರ ಹತ್ರ ಹೋಗಿ ಈ ಹಾರ್ಮೋನ್ ಮಾತ್ರೆಗಳನ್ನು ಸೇವಿಸುವುದಕ್ಕೆ ಅದರದೇ ಆದ ಸಮಯ, ಅದರದೇ ಆದ ಡೋಸೇಜ್ ಮತ್ತು ಎಷ್ಟು ದಿನಗಳು ಅದು ಸೇವಿಸಬಹುದು ಅನ್ನೋದನ್ನು ವೈದ್ಯರ ಸಲಹೆಯಿಂದ ತಗೊಳ್ಳುವುದು ಉತ್ತಮ.
ಹ್ಮ್ ಹ್ಮ್
ಏಕೆಂದರೆ ಈ ಹಾರ್ಮೋನ್ ಟ್ಯಾಬ್ಲೆಟ್ಸನ್ನು ಸೇವಿಸುವುದರಿಂದ ಅದರದೇ ಆದ ಸೈಡ್ ಎಫೆಕ್ಟ್ಸ್ ಇರುತ್ತೆ. ಏನು ಅಂದರೆ ಸಹಜವಾಗಿ ವಾಂತಿ ಆಗೋದು ಅಥವಾ ಉಬ್ಬರ, ಹೊಟ್ಟೆ ಉಬ್ಬರ ಬರುವುದು, ಹೊಟ್ಟೆ ನೋವು ಜಾಸ್ತಿ ಆಗೋದು, ಅತ್ ಅತಿಯಾಗಿ ರಕ್ತಸ್ರಾವ ಆಗುವುದು.
ಹ್ಮ್ ಹ್ಮ್
ಮತ್ತು ಇದೊಂದೇ ಅಲ್ಲದೆ ಭವಿಷ್ಯದ ಋತು ಋತುಚಕ್ರದಲ್ಲೂ ಏರುಪೇರು ಆಗುವ ಚಾನ್ಸಸ್ಗಳು ಜಾಸ್ತಿ ಇದರಿಂದ.
ಹ್ಮ್ ಹೌದು.
ಮತ್ತು ಮುಂದೆ ಗರ್ಭಧಾರಣೆ ಅದರದ್ದು ಬಗ್ಗೆನೂ ಅವರು ಯೋಚಿಸಬೇಕು. ಪದೇ ಪದೇ ಈ ಮಾತ್ರೆಗಳು ತಗೊಳ್ಳೋದರಿಂದ ಅದರ ಬಗ್ಗೆನೂ ಕಷ್ಟ ಆಗುವ ಕಷ್ಟ ಸಾಧ್ಯತೆಗಳು ಇರುತ್ತದೆ. ಆದ್ದರಿಂದ ಅವರು ವೈದ್ಯರನ್ನು ನೋಡಿ ಏನು ಯಾವಾಗ ಬೇಕು, ವರ್ಷದಲ್ಲಿ ಒಂದು ಎರಡು ಸಾರಿ ಮಾತ್ರ ತುಂಬ ಅವಶ್ಯಕವಿದ್ದಲ್ಲಿ, ಹಬ್ಬನೋ ಅಥವಾ ಯಾವುದೋ ಪ್ರಮುಖವಾದ ಕಾರ್ಯಕ್ರಮ ಇದ್ದಲ್ಲಿ ಈ ಮಾತ್ರೆಗಳನ್ನು ಸೇವಿಸಿ ಅದು ಉತ್ತಮ.
ಮ್ಯಾಮ್, ಈಗ ಋತುಚಕ್ರದ ಸಂದರ್ಭದಲ್ಲಿ ನೈರ್ಮಲ್ಯವನ್ನ ಕಾಪಾಡ್ಕೊಳ್ಳೋದು ಬಹಳನೇ ಮುಖ್ಯ. ನೈರ್ಮಲ್ಯವನ್ನ ಕಾಪಾಡ್ಕೊಳ್ಳದೆ ಇದ್ದಾಗ ಆಗುವಂತಹ ಪರಿಣಾಮಗಳಾದ್ರೂ ಏನು?
ನಮ್ಮ ಹೆಣ್ಣು ಮಕ್ಕಳಿಗೆ ಋತುಚಕ್ರ ಇರುವಾಗ ದಿನವೂ ಸ್ನಾನ ಮಾಡುವುದು ಮತ್ತು ಋತುಚಕ್ರದ ಉಡುಪುಗಳನ್ನು ಎಷ್ಟು ಹೊತ್ತಿಗೆ ಬದಲಾಯಿಸಬೇಕು, ನಾಲ್ಕರಿಂದ ಆರು ಗಂಟೆಗಳಿಗೆ ಅದನ್ನು ಬದಲಾಯಿಸಬೇಕು, ಅದನ್ನು ಚೆನ್ನಾಗಿ ಒಗೆದು ಒಣಗಿಸಿ ಹಾಕಿಕೊಳ್ಳಬೇಕು, ಅದರ ಉಪಯೋಗ ಹೇಗೆ, ಅದರ ನಿರ್ವಹಣೆ ಹೇಗೆ, ಇದೆಲ್ಲವುದನ್ನು ಮೊದಲೇ ಮನೆಯಲ್ಲಿ ತಾಯಿ ಅಥವಾ ಅಜ್ಜಿಯಂದರಾಗಲಿ ಅಥವಾ ಶಾಲೆಯಲ್ಲಿ ಶಿಕ್ಷಕರೇ ಆಗಲಿ ತಿಳಿಸ್ಕೊಡುವುದು ಬಹಳ ಮುಖ್ಯ. ಇದು ಅವರ ಆತ್ಮವಿಶ್ವಾಸವನ್ನು ಕೂಡ ಹೆಚ್ಚಿಸೋದಕ್ಕೆ ಹೆಲ್ಪ್ ಮಾಡುತ್ತೆ. ಅದರ ನೈರ್ಮಲ್ಯವನ್ನು ಕಾಪಾಡಿಕೊಳ್ಳದೇ ಇದ್ದರೆ ಅನೇಕ ಬ್ಯಾಕ್ಟೀರಿಯಲ್ ಇನ್ಫೆಕ್ಷನ್ಸ್ ಆಗ್ಬೋದು. ಕೆಲವೊಮ್ಮೆ ಋತುಸ್ರಾವ ಅತಿ ಹೆಚ್ಚಾದಾಗ ದುರ್ಗಂಧದಿಂದ ಅವರಿಗೆ ಆತ್ಮವಿಶ್ವಾಸ ಕುಗ್ಗಬಹುದು, ಅವರು ಸಾಮಾಜಿಕ ಚಟುವಟಿಕೆಗಳಲ್ಲಿ ಪಾಲು ಪಾಲ್ಗೊಳ್ಳುವುದು ಕಡಿಮೆ ಆಗಬಹುದು. ಆಮೇಲೆ ಮೇಯ್ನ್ ಆಗಿ ಫಂಗಲ್ ಇನ್ಫೆಕ್ಷನ್ಸ್ ಅಂತೀವಿ. ಫಂಗಸ್ ಅನ್ನುವುದು, ಈಸ್ಟ್ ಅನ್ನುವುದು ತೇವಾಂಶ ಇರುವ ಕಡೆ ಹೆಚ್ಚಾಗಿ ಬೆಳೆಯುತ್ತದೆ. ಆ ತೇವಾಂಶ ಜಾಸ್ತಿ ಇರುವಾಗ ಫಂಗಲ್ ಇನ್ಫೆಕ್ಷನ್ಸು ಅದನ್ನು ನಿರ್ಮೂಲನ ಮಾಡುವುದು ಬಹಳ ಕಷ್ಟ. ಮತ್ತು ಮೂತ್ರ ರೋಗದ ಜನನಾಂಗದ ಸೋಂಕುಗಳು ಉಂಟಾಗಬಹುದು. ಅಂಡ್ ದೀರ್ಘಾವಧಿಯಲ್ಲಿ ಪೆಲ್ವಿಕ್ ಇನ್ಫೆಕ್ಷನ್ಸ್ ಅಂತ ಹೇಳ್ತೀವಿ, ಅದರಿಂದ ಗರ್ಭನಾಳದ ಸೋಂಕು ಆಗಿ ಮುಂದೆ ಬಂಜೆತನಕ್ಕೆ ಕಾರಣ ಆಗುವಂಥ ಸಂಭವಗಳು ಇರುತ್ತದೆ. ಅದರ ಮತ್ತು ಚರ್ಮದ ಉರಿಯೂತ, ಕೆಂಪಾಗುವಿಕೆ, ಆಮೇಲೆ ಗುಳ್ಳೆಗಳು ಬರುವುದು, ಇದು ಕೂಡ ಬಹಳ ಸಹಜವಾದ ಪ್ರತಿಕ್ರಿಯೆಗಳು.
ಮೇಡಮ್, ಸರಳವಾಗಿ ನಮ್ಮ ವೀಕ್ಷಕರಿಗೆ P C O D, P C O S ಅಂದ್ರೆ ಏನು? ಯಾಕಂದ್ರೆ ಇದು ಸರ್ವೇ ಸಾಮಾನ್ಯ ಆಗ್ಬಿಟ್ಟಿದೆ, ತುಂಬಾ ಜನರು ಇದರಿಂದ ಬಳಲ್ತಾ ಇದ್ದಾರೆ ಮತ್ತು ಇವುಗಳನ್ನ ನಿರ್ವಹಣೆ ಮಾಡೋದು ಹೇಗೆ, ಇದ್ರ ಬಗ್ಗೆ ತಿಳಿಸ್ಕೊಡಿ.
ಪಿ ಸಿ ಒ ಡಿ ಅಂದರೆ ಪಾಲಿಸಿಸ್ಟಿಕ್ ಓವೇರಿಯನ್ ಡಿಸೀಸ್ ಮತ್ತು ಪಿ ಸಿ ಒ ಎಸ್ ಅಂದರೆ ಪಾಲಿಸಿಸ್ಟಿಕ್ ಓವೇರಿಯನ್ ಸಿಂಡ್ರೋಮ್. ಇದು ನಾವು ಈವಾಗ ಬ ಯುವ ಪೀಳಿಗೆಯಲ್ಲಿ ಬಹಳಷ್ಟು ನೋಡುತ್ತಿರುವ ಸಮಸ್ಯೆ ಇದು. ಪಿ ಸಿ ಒ ಡಿ ಅಂದರೆ ಏನಂದರೆ ಬಹಳಷ್ಟು ಅಂಡಾಶಯದಲ್ಲಿ ಆಗುವ ತೊಂದರೆ. ಇದು ಹಾರ್ಮೋನಲ್ ಅಸಮತೋಲನದಿಂದ ಆಗುವ ತೊಂದರೆ. ಇದರಿಂದ ಚಿಕ್ಕ ಚಿಕ್ಕ ಅಂಡಾಶಯ ಸಿಸ್ಟ್ಸ್ ಫಾರ್ಮೇಷನ್ ಆಗುತ್ತೆ ಅಂಡಾಶಯದಲ್ಲಿ. ಇದು ಪಿ ಸಿ ಒ ಎಸ್ ಅನ್ನೋದು ಇದೊಂದು ಹಾರ್ಮೋನಲ್ ಸಿಂಡ್ರೋಮ್. ಇದು ಅಂಡಾಶಯ ಒಂದೇ ಅಲ್ಲದೆ ದೇಹದ ಬೇರೆ ಹಾರ್ಮೋನ್ ಮೇಲೂ ಪ್ರಭಾವ ಬೀರಿ ಇದು ತೊಂದರೆ ಆಗುವ ಸಾಧ್ಯತೆಗಳು. ಇದರಲ್ಲಿ ಏನಂದರೆ ಅಂಡಾಶಯಗಳು ಉತ್ಪನ್ನತೆಯಲ್ಲಿ ಕಡಿಮೆ ಆಗುತ್ತದೆ, ಆ್ಯನ್ ಓವ್ಯುಲೇಷನ್ ಅಂತೀವಿ ಇದಕ್ಕೆ. ಇದು P C O S P C O D ಇದರಿಂದ ಏನಾಗುತ್ತೆ ಅಂದರೆ ಇದರ ಲಕ್ಷಣಗಳೇನೆಂದರೆ ತೂಕ ಜಾಸ್ತಿ ಆಗುವುದು, ಮತ್ತು ಮೊಡವೆಗಳು, ಆಮೇಲೆ ಮಖದ ಮೇಲೆ, ದೇಹದ ಬೇರೆ ಬೇರೆ ಭಾಗದ ಮೇಲೆ ಅತಿಯಾದ ಹೆಚ್ಚು ಕೂದಲು ಬೆಳವಣಿಗೆ, ಅಂದರೆ ಹರ್ಸುಟಿಸಮ್ ಅಂತ ಹೇಳ್ತೀವಿ.
ಹ್ಮ್
ಮತ್ತು ಇರ್ರೆಗ್ಯುಲರ್ ಅಂದರೆ ಮುಟ್ಟು ತಿಂಗಳು ತಿಂಗಳು ಕರೆಕ್ಟಾಗಿ ಆಗೋದಿಲ್ಲ, ಅದರಲ್ಲಿ ವ್ಯತ್ಯಾಸ ಏರುಪೇರು ಇರೋ ಸಾಧ್ಯತೆಗಳು ಹೆಚ್ಚು.
ಹಾ ಹಾ ಹಾ
ಮತ್ತು ಗರ್ಭಾಶಯ ಅಂದರೆ ಇನ್ಫರ್ಟಿಲಿಟಿ ಇಶ್ಯೂ, ಬಂಜತೆ ಅಥವಾ ಗರ್ಭಾಶಯದಲ್ಲಿ ಕಷ್ಟ, ಇದೆಲ್ಲನೂ ನಾವು ಈ ಪಿ ಯುವ ಪೀಳಿಗೆಯಲ್ಲಿ ಇದು ಪಿ ಸಿ ಒ ಎಸ್ ಅನ್ನೋದು ಸಮಸ್ಯೆ ಬಹಳಷ್ಟು ನೋಡುತ್ತಿದ್ದೀವಿ. ಇದನ್ನು ಹೇಗೆ ನಾವು ಟ್ರೀಟ್ ಮಾಡಬೇಕು ಅಂದರೆ, ಇದು ಮೇನಾಗಿ ಪಿ ಸಿ ಒ ಎಸ್ ಇವಾಗ ಇದ್ರದ್ದು ಅಂದರೆ infertility issues. The main treatment ಏನು ಅಂದರೆ ಆಹಾರ ಸೇವನೆ ಮತ್ತು ಜೀವನ ಶೈಲಿಯಲ್ಲಿ ಬದಲಾವಣೆ ನೋಡೋದು. ಆಹಾರ ಸೇವನೆಯಲ್ಲಿ ಹೇಗೆ ಅಂದರೆ ನಾವು ಸಕ್ಕರೆ ಅಂಶ, ಕೊಬ್ಬಿನ ಅಂಶ ಇವೆಲ್ಲ, ಜಂಕ್ ಫುಡ್ ಇವೆಲ್ಲ ಕಡಿಮೆ ಮಾಡಬೇಕು. ಮತ್ತು ಹಣ್ಣು, ಹಂಪಲು, ತರಕಾರಿ, ಪ್ರೋಟೀನ್ಸ್, ಫೈಬರ್ ಇದೆಲ್ಲ ಹೆಚ್ಚು ಇರುವ ಆಹಾರವನ್ನು ಸೇವಿಸಬೇಕು. ಮತ್ತು ಜೀವನ ಶೈಲಿಯಲ್ಲಿ ಬದಲಾವಣೆ ಯಾ ಏನು ಮಾಡಬೇಕು ಅಂದರೆ ವ್ಯಾಯಾಮ. ಪ್ರತಿ ಮಹಿಳೆ ಮೂವತ್ತರಿಂದ ನಲವತ್ತೈದು ನಿಮಿಷ ದಿನವೂ ವ್ಯಾಯಾಮ ಮಾಡುವುದರಿಂದ ಹಾರ್ಮೋನಲ್ಲಿ ಅಸಮತೋಲನೆ ಇರುವುದಿಲ್ಲ, ಹಾರ್ಮೋನ್ ಬ್ಯಾಲೆನ್ಸ್ ಇರುತ್ತೆ. ಇನ್ನು ರಕ್ತಸ್ರಾವಣೆ ಕಡಿಮೆ ಆಗ ರಕ್ತಸ್ರಾವಣೆ ಚೆನ್ನಾಗಿರುತ್ತೆ. ಆಮೇಲೆ ಈ ಮುಟ್ಟಿನ ಸಮಯದಲ್ಲಿ ನೋವು ಎಲ್ಲ ಕಡಿಮೆ ಇರುತ್ತೆ. ಆಮೇಲೆ ಅವರ ದೇಹಕ್ಕೂ ಕೂಡ ಒಳ್ಳೆಯದು. ಅದರ ಇದೆಲ್ಲ ಇಲ್ಲದೆ ಇದರ ಜೊತೆನೂ ಸ್ಟ್ರೆಸ್, ಇವಾಗ ಈ ಯುವ ಪೀಳಿಗೆಗೆ almost eighty percent of the ಪಾಪ್ಯುಲೇಷನಲ್ಲಿ ಸ್ಟ್ರೆಸ್ಸಿಂದ ನಾವು ಪಿ ಸಿ ಒ ಡಿಯನ್ನು ನೋಡ್ತಿದ್ದೀವಿ.
ಹೌದು.
ಈ ಸ್ಟ್ರೆಸ್ಸನ್ನು ಕಡಿಮೆ ಮಾಡಲು ಯೋಗ, ಧ್ಯಾನ, ಆಮೇಲೆ ಪ್ರಾಣಾಯಾಮ ಮಾಡುವುದು, ಆಮೇಲೆ ಸ್ಟ್ರೆಚಿಂಗ್ ಎಕ್ಸಸೈಸ್ ಇವೆಲ್ಲ ಮಾಡುವುದರಿಂದ ಇದು ಇದೆಲ್ಲ ಅಲ್ಲದೆ ಇವಾಗ ಹೇಗೆ ಒಂದು ಒಬ್ಬ ಮಹಿಳೆಗೆ ತಿಳಿದು ಬರುತ್ತೆ ಈ ಥರ ನನಗೆ ಪಿ ಸಿ ಒ ಎಸ್ ಇದೆ, ಪಿ ಸಿ ಒ ಡಿ ಇದೆ ಅಂದರೆ, ಈ ಥರ ಸಮಸ್ಯೆಗಳಿರುವಾಗ ಅವರು ಸ್ತ್ರೀರೋಗ ತಜ್ಞರನ್ನು ಭೇಟಿಯಾಗಬೇಕು. ಆವಾಗ ಕೆಲವು ಹಾರ್ಮೋನ್ ಟೆಸ್ಟ್ಗಳು ಅಲ್ಲ, ರಕ್ತ ಪರೀಕ್ಷೆಗಳು ಮಾಡಿಸ್ತೀವಿ, ಮತ್ತು ಅಲ್ಟ್ರಾಸೌಂಡ್ ಸ್ಕ್ಯಾನಿಂಗು ಇದೆಲ್ಲ ಮಾಡಿದಾಗ ನಮಗೆ ತಿಳಿದು ಬರುತ್ತದೆ. ಇದೆಲ್ಲ ಮಾಡೋದ್ರಿಂದ ನಾವು ಮೆಡಿಕಲ್ ಲೈನ್ ಆಫ್ ಮ್ಯಾನೇಜ್ಮೆಂಟ್ ಅಂದರೆ ಇವಾಗ ಪೀರಿಯಡ್ಸ್ ಎಲ್ಲನೂ ರೆಗ್ಯುಲರೈಸ್ ಮಾಡಲಿಕ್ಕೆ ನಾವು ಕೆಲವು ಫ್ಯಾಮಿಲಿ ಪ್ಲ್ಯಾನಿಂಗ್ ಮತ್ತು ಓರಲ್ ಕಾಂಟ್ರಾಸೆಪ್ಟಿವ್ ಮೆಡಿಕೇಷನ್ಸ್, ಮತ್ತು ತೂಕ ಜಾಸ್ತಿ ಇರುವವರಿಗೆ ಇನ್ಸುಲಿನ್ ಸೆನ್ಸಿಟೈಸರ್ಸ್ ಅಂದರೆ ಮೆಟ್ಫಾರ್ಮಿನ್ ಈ ಟ್ಯಾಬ್ಲೆಟ್ ಮಾತ್ರೆಗಳು, ಮತ್ತು ಇದು ಅಂಡಾಶಯಗಳು ಉತ್ಪನ್ನವಾಗುವುದಕ್ಕೆ ಓವ್ಯುಲೇಷನ್ ಇಂಡಕ್ಷನ್ ಡ್ರಗ್ಸ್ ಅಂತೀವಿ, ಇದೆಲ್ಲವನ್ನು ಶುರು ಪಡ್ತೀವಿ. So P C O D ಅನ್ನೋದು ಹೆದರು ಯುವ ಪೀಳಿಗೆಗೆ ಏನು ಹೇಳೋದಂದರೆ ಇದು ಹೆದರುವಂಥ ಸಮಸ್ಯೆ ಅಲ್ಲ, ಇದು ನಮ್ಮ ನಾವು ನಾವು ಇದ್ರ ಬಗ್ಗೆ ತಿಳಿದುಕೊಂಡು ನಮ್ಮ ಕೈಯಲ್ಲಿದೆ ಹೇಗೆ ನಾವು ಇದನ್ನು ಸರಿಪಡಿಸ್ಕೋಬೇಕು ಅಂತ.
ಮೇಡಮ್, ಈಗ ಋತುಚಕ್ರದ ಸಂದರ್ಭದಲ್ಲಿ ದೈಹಿಕವಾಗಿ ಮತ್ತು ಮಾನಸಿಕವಾಗಿ ಬಹಳಷ್ಟು ಆಯಾಸ ಆಗತ್ತೆ. ಯಾವ ಬಗೆಯ ಪೌಷ್ಟಿಕ ಆಹಾರವನ್ನು ಸೇವಿಸೋದು ಹೆಚ್ಚು ಸೂಕ್ತ ಈ ಸಂದರ್ಭದಲ್ಲಿ?
ಋತುಚಕ್ರದ ಸಮಯದಲ್ಲಿ ರಕ್ತಸ್ರಾವ ಆಗೋದ್ರಿಂದ ರಕ್ತಸ್ರಾವದ ಪರಿ ಪ್ರಮಾಣದ ಮೇಲೂ ಅದು ಡಿಪೆಂಡ್ ಆಗುತ್ತೆ.
ಹ್ಮ್ ಹ್ಮ್
ರಕ್ತಸ್ರಾವ ಹೆಚ್ಚಾದಾಗ ರಕ್ತಹೀನತೆ ಆಗಿ ಆಯಾಸ ಇದೆಲ್ಲ ನಿರ್ಜಲತೆ ಎಲ್ಲ ಆಗುವಂಥ ಸಂಭವ ಜಾಸ್ತಿ.
ಹ್ಮ್
ನೀರಿನ ಅಂಶ minimum two point five to three litres of ನೀರನ್ನು ಕುಡಿಯಬೇಕು. ಮತ್ತು ಮೇನ್ ಕಾಂಪ್ಲೆಕ್ಸ್ ಕಾರ್ಬೋಹೈಡ್ರೇಟ್ಸ್ ಅಂತೀವಿ, ಇವಾಗ ರೆಡ್ ಮೀಟು, ಸೀರಿಯಲ್ಸು, ಆಮೇಲೆ ಧಾನ್ಯಗಳು, ನಟ್ಸು, ಈ ಥರ ಆಹಾರಗಳನ್ನು ತಗೋಬೇಕು.
ಹ್ಮ್ ಹ್ಮ್
ತಾಜಾ ತರಕಾರಿಗಳು, ಸೊಪ್ಪು, ಬೇಳೆಕಾಳುಗಳು, ಬೀನ್ಸು, ಫೈಬರ್ ಇರೋ ಡಯೆಟ್ಟು ಇಂಥವು ತಗೋಬೇಕು. ನೀರಿನಂಶ ಹೆಚ್ಚಿರುವಂಥ ಹಣ್ಣುಗಳು, ಕಲ್ಲಂಗಡಿ ಹಣ್ಣು, ಸಿಟ್ರಸ್ ಫ್ರೂಟ್ಸು, ಕಿತ್ತಳೆ, ಆಮೇಲೆ ಸೇಬು, ಇವೆಲ್ಲಗಳನ್ನು ತೆಗೆದುಕೊಳ್ಳುವುದರಿಂದ ಮತ್ತು ಆಹಾರದ ಜೊತೆಗೆ ಸಂಸ್ಕರಿಸಿದ ಆಹಾರನ ಆದಷ್ಟು ಬಿಡಬೇಕು.
ಹ್ಮ್ ಹ್ಮ್
ಹೆಚ್ಚು ಉಪ್ಪು ಮತ್ತು ಸಕ್ಕರೆ ಆಹಾರ ಆಹಾರಗಳು ಮತ್ತು ಸಿಹಿ ಪಾನೀಯಗಳನ್ನು ಅವಾಯ್ಡ್ ಮಾಡಬೇಕು. ಮತ್ತು ಕೆಫೀನನ್ನು ಅವಾಯ್ಡ್ ಮಾಡಿದ್ರೆ ಕೂಡ ಜಾಸ್ತಿ ಮುಟ್ಟಿನಲ್ಲಿ ಬರುವಂಥ ತೊಂದರೆಗಳು ಕಡಿಮೆ ಆಗುತ್ತೆ ಅಂತ ಸ್ಟಡೀಸ್ ಪ್ರಕಾರ ತಿಳಿದು ಬಂದಿದೆ.
ಮೇಡಮ್, ದೈಹಿಕ ಚಟುವಟಿಕೆ ತುಂಬಾನೇ ಮುಖ್ಯ ಆಗತ್ತೆ ಎಲ್ಲರಿಗೂ. ಆದರೆ ಋತುಚಕ್ರದ ಸಂದರ್ಭದಲ್ಲಿ ಆ ನಾಲ್ಕೈದು ದಿನಗಳ ಅವಧಿಯಲ್ಲಿ ನಾವು ಸ್ಟ್ರೆಂತ್ ಟ್ರೈನಿಂಗ್, ಕಾರ್ಡಿಯೋ ಇವುಗಳನ್ನು ಮಾಡ್ಬೋದಾ ಅಥವಾ ಸರಳವಾದಂತಹ ಚಟುವಟಿಕೆಗಳನ್ನು ಮಾಡಿದ್ರೆ ಒಳ್ಳೆಯದಾ?
ಋತುಚಕ್ರದ ಸಮಯದಲ್ಲಿ ಸಾಮಾನ್ಯವಾಗಿ ಒಂದು ಮೊದಲು ಒಂದೆರಡು ದಿನ ಈ ಥರ ಹೊಟ್ಟೆ ನೋವು, ಬೆನ್ನು ನೋವು, ಈ ಥರ ಸುಸ್ತಾಗುವ ಸಾಧ್ಯತೆಗಳು ಹೆಚ್ಚು. ಅದಕ್ಕೆ ನಾವು ವ್ಯಾಯಾಮ ಮಾಡುವುದನ್ನು ತಪ್ಪಿಸಬಾರದು. ಅಂದರೆ ಸುಲಭವಾಗಿ ಮಾಡುವಂತಹ ಸ್ಟ್ರೆಚಿಂಗ್ ಎಕ್ಸಸೈಸ್ ಇದೆಲ್ಲ, ಮತ್ತು ವಾಕಿಂಗ್, ಮತ್ತು ಯೋಗ, ಪ್ರಾಣಾಯಾಮ. ಯೋಗದಲ್ಲಿ ಬಟರ್ಫ್ಲೈ ಪೋಸ್, ಆಮೇಲೆ ಚೈಲ್ಡ್ ಪೋಸ್, ಆಸನಗಳು ಇವೆಲ್ಲನೂ ಮಾಡುವುದರಿಂದ ಈ ದೇಹದಕ್ಕೆ ದೇಹಕ್ಕೆ ಶಕ್ತಿ ಒಂದೇ ಅಲ್ಲದೆ ರಕ್ತಸ್ರಾವನೂ ಚೆನ್ನಾಗಿ ಆಗುತ್ತೆ.
ಹ್ಮ್
ಇನ್ನು ಹಾರ್ಮೋನ್ ಹಾರ್ಮೋನ್ ಬ್ಯಾಲೆನ್ಸ್ ಕೂಡ ಇರುತ್ತೆ.
ಹ್ಮ್
ಮತ್ತು ಈ ಥರ ಎಲ್ಲ ಮಾಡುವುದರಿಂದ ಇನ್ನೊಂದು ಫೀಲ್ ಗುಡ್ ಹಾರ್ಮೋನ್ ಎಂಡಾರ್ಫಿನ್ಸ್ ಅಂತ ಹೇಳ್ತೀವಿ.
ಹ್ಮ್ ಹ್ಮ್
ಈ ಹಾರ್ಮೋನ್ ರಿಲೀಸ್ ಆದಾಗ ಮನಸ್ಸಿಗೆ ಹಗುರಾಗತ್ತೆ.
ಹ್ಮ್
ಈ ಥರ ಆಮೇಲೆ ಆ ಮಹಿಳೆಗೆ ಪೀರಿಯಡ್ಸ್ ಮುಟ್ಟಾಗಿರೋ ಸಮಯದಲ್ಲಿ ಮೈ ಭಾರ ಆಗೋದು, ಆಮೇಲೆ ಆ ಥರ ಮೂಡ್ ಸ್ವಿಂಗ್ಸ್ ಇವೆಲ್ಲ ಆಗಿರೋ ಸಾಧ್ಯತೆಗಳು ಜಾಸ್ತಿ.
ಹ್ಮ್ ಹ್ಮ್
ಇದು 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 ನೆಪ ಅಂತ ತಿಳಿದುಕೊಂಡು ಅವರು ವ್ಯಾಯಾಮ ಮಾಡುವುದನ್ನು ನಿಲ್ಲಿಸಬಾರದು.
ಮುಟ್ಟು ನಿಲ್ಲುವಂತಹ ಸಂದರ್ಭದ ಬಗ್ಗೆ ಮಾತನಾಡೋದಾದ್ರೆ ಯಾವ ಯಾವ ಸವಾಲುಗಳನ್ನ ಮಹಿಳೆ ಎದುರಿಸ್ತಾಳೆ ಮತ್ತು ಅವುಗಳನ್ನ ನಿರ್ವಹಣೆ ಮಾಡೋದು ಹೇಗೆ?
ಮೆನೋಪಾಸ್ ಅಂದರೆ ಋತುಬಂಧ ಅಂತ.
ಹ್ಮ್
ಆ ಟೈಮಲ್ಲಿ ನಮ್ಮ ದೇಹದ ಅಂಡಾಶಯಗಳು ಕೆಲಸ ಮಾಡೋದನ್ನು ಕಡಿಮೆ ಮಾಡುತ್ತೆ.
ಹ್ಮ್
ಸಾಮಾನ್ಯ ವಯಸ್ಸು ನಲವತ್ತೈದರಿಂದ ಐವತ್ತೈದು, ಸರಾಸರಿ ವಯಸ್ಸು ಐವತ್ತೆರಡು.
ಆ ಮುಟ್ಟು ನಿಲ್ಲೋದಕ್ಕೆ ಋತು ಬಂಧ ಅಂತಂದರೆ ಪೂರ್ತಿ ಅಂಡಾಶಯ ಕೆಲಸ ಮಾಡುವುದನ್ನು ನಿಲ್ಲಿಸಿರುತ್ತೆ. ಪೆರಿಮೆನೋಪಾಸ್ ಅಂತಂದರೆ ಮೆನೋಪಾಸ್ ಆಗಕ್ಕೆ ಒಂದು ನಾಲ್ಕೈದು ವರ್ಷಗಳ ಮೊದಲೇ ಇದು ನಮ್ಮ ದೇಹದಲ್ಲಿ ಮಾರ್ಪಾಟುಗಳು ಶುರುವಾಗುತ್ತದೆ. ಸಾಮಾನ್ಯವಾದ ಮಾರ್ಪಾಟುಗಳು ಅಂತಂದರೆ ಹಾರ್ ಹಾರ್ಮೋನ್ಗಳು ಕಡಿಮೆ ಆಗೋದ್ರಿಂದ, ಅಂಡಾಶಯ ಕೆಲಸ ಕಡಿಮೆ ಮಾಡೋದ್ರಿಂದ ನಮ್ಮ ದೇಹದ ತಾಪಮಾನದ ಮೇಲೆ ಬಹಳ ಬದಲಾವಣೆಗಳಾಗುತ್ತದೆ. ಹೈಪೋಥಾಲಮಸ್ ಅನ್ನುವುದು ನಮ್ಮ ದೇಹದ ತಾಪಮಾನನ ಕಂಟ್ರೋಲ್ ಮಾಡುತ್ತೆ. ಅಲ್ಲಿಂದ ಪಲ್ಸಟೈಲ್ ಹಾರ್ಮೋನ್ಸ್ ರಿಲೀಸ್ ಆಗೋದ್ರಿಂದ ನಮ್ಮ ದೇಹವು ಸಡನ್ನಾಗಿ ಬಿಸಿ ಬಿಸಿ ಆಗೋದು, ಕಿವಿ ಬಿಸಿ ಆಗೋದು, ಮುಖ ಎಲ್ಲ ಬಿಸಿ ಆಗೋದು, ಬಿಸಿ ಆದ ತಕ್ಷಣವೇ ಬೆವರಕ್ಕೆ ಸ್ಟಾರ್ಟ್ ಮಾಡೋದು, ಇವೆಲ್ಲ ಹಾಟ್ ಫ್ಲಶಸ್ ಅಂತ ಹೇಳ್ತೀವಿ. ಇವೆಲ್ಲ ಪೆರಿಮೆನೋಪಾಸ್ ಟೈಮಲ್ಲಿ ಆಗುವ ಸಹಜ ಕ್ರಿಯೆಗಳು. ಇದರ ಜೊತೆಗೆ ಆಯಾಸ, ಆಮೇಲೆ ನಿರ್ಜಲತೆ ಆಗುವುದು, ಆಮೇಲೆ ರಾತ್ರಿಯಲ್ಲಿ ನಿದ್ರಾ ನಿದ್ರೆ ಕಡಿಮೆ ಆಗೋದು, ಈ ಹಾಟ್ ಫ್ಲಶಸ್ ಮತ್ತು ಹಾಟ್ ಫ್ಲಶಸ್ ಮೂಡ್ ಸ್ವಿಂಗ್ಸ್ ಆಗೋದು, ನೈಟ್ ಟೈಮ್ಸಲ್ಲಿ ಹೆಚ್ಚಿಂಗ್ ಹೆಚ್ಚಾಗೋದ್ರಿಂದ, ಸ್ವೆಟ್ಟಿಂಗ್ ಆಗೋದ್ರಿಂದ ನಿದ್ರಾಹೀನತೆ ಆಗುವುದು ಕೂಡ ಕಾಮಾನ್ಯ ಸಾಮಾನ್ಯವಾಗಿರುತ್ತದೆ. ಮತ್ತು ತೂಕ ಹೆಚ್ಚಾಗುವುದು ಕೂಡ ಪೆರಿಮೆನೋಪಾಸ್ ಟೈಮಲ್ಲಿ ಆಗುತ್ತೆ. ಮಾನಸಿಕ ಖಿನ್ನತೆ, ಎಲ್ಲರ ಮೇಲೂ ಬೇಗ ಕಿರಿಕಿರಿ ಆಗುವುದು, ಕೋಪ ಬರುವುದು, ಎಲ್ಲ ಮೂಡ್ ಸ್ವಿಂಗ್ಸು, ಇವೆಲ್ಲ ಹಾರ್ಮೋನ್ಸಿಂದ ಅಸಮತೋಲನದಿಂದ ಆಗುತ್ತದೆ. ಇದಕ್ಕೆಲ್ಲ ಪರಿಹಾರ ಅಂತಂದರೆ ಮೇನ್ ಆಹಾರ ಪದ್ಧತಿನೇ. ಪ್ರತಿಯೊಂದಕ್ಕೂ ನೀವು ಹೇಳಿದ ಪ್ರಕಾರ ಆಹಾರನೇ ಮೊದಲನೆಯ ನಮ್ಮ ಚಿಕಿತ್ಸೆ. ನಮ್ಮ ಆಹಾರನ ನಾವು ಕಂಟ್ರೋಲಲ್ಲಿ ಇಟ್ಕೋಬೇಕು. ಸರಿಯಾದ ಟೈಮ್ ಸಮಯಕ್ಕೆ ಪೌಷ್ಟಿಕವಾದ ಆಹಾರ ತೆಗೆದುಕೊಳ್ಳಬೇಕು. ಪೌಷ್ಟಿಕ ಆಹಾರ ಅಂತಂದರೆ ನಮ್ಮಲ್ಲಿ ಕಾರ್ಬೋಹೈಡ್ರೇಟ್ಸು, ಪ್ರೋಟೀನ್ಸು, ಕೊಬ್ಬಿನಾಂಶ ಎಲ್ಲರೂ ಸಮತೋಲನದಲ್ಲಿ ಇರಬೇಕು. ಸಂಸ್ಕರಿಸಿದ ಆಹಾರ, ಅತಿಯಾದ ಕಾಫಿ, ಆಲ್ಕೋಹಾಲು, ಸ್ಮೋಕಿಂಗು ಇವನ್ನೆಲ್ಲ ಅವಾಯ್ಡ್ ಮಾಡಬೇಕು. ತಾಜಾ ಹಣ್ಣುಗಳು, ತರಕಾರಿಗಳು, ಸೊಪ್ಪು, ಮೇನ್ ಸೊಪ್ಪು, ಬೇಳೆಗಳು, ಮತ್ತು ಮೈಕ್ರೋ ನ್ಯೂಟ್ರಿಯೆಂಟ್ಸ್ ಅಂತ ಹೇಳ್ತೀವಿ, ಕ್ಯಾಲ್ಶಿಯಮ್ಮು, ಜಿಂಕು, ಮೆಗ್ನೀಷಿಯಮ್ಮು, ಪೊಟ್ಯಾಸಿಯಮ್ ಇರೋವಂಥವು. ಸಾಮ್ ಸಾಮಾನ್ಯವಾಗಿ ಬನಾನಾ, ಬಾಳೆಹಣ್ಣಿನಲ್ಲಿ ಪೊಟ್ಯಾಷಿಯಂ ಅಂಶ ಜಾಸ್ತಿ ಇರುತ್ತೆ, ಕಲ್ಲಂಗಡಿ ಹಣ್ಣಿನಲ್ಲಿ ನೀರಿನ ಅಂಶ ಜಾಸ್ತಿ ಇರುತ್ತೆ, ಸಿಟ್ರಸ್ ಫ್ರೂಟ್ಸು, ಕಿತ್ತಳೆ ಹಣ್ಣಿನಲ್ಲಿ ವಿಟಮಿನ್ ಸಿ ಇರುತ್ತೆ.
ಹೌದು.
ಈ ಥರ ಅಂಶಗಳನ್ನು ಜಾಸ್ತಿ ಸೇವನೆ ಮಾಡುವುದು ಒಳ್ಳೆಯದು. ಮತ್ತು ಸರಿಯಾದ ವ್ಯಾಯಾಮಗಳು, ನಡಿಗೆ, ಈಜು ಬರೋರು ಈಜು ಮಾಡಬಹುದು. ಮತ್ತು ಮಾನಸಿಕ ಖಿನ್ನತೆ ಕಡಿಮೆ ಮಾಡ್ಕೊಳ್ಳೋಕ್ಕೆ ಧ್ಯಾನ, ಪ್ರಾಣಾಯಾಮ ಮತ್ತು ಇತರೆ ಸಾಮಾಜಿಕ ಚಟುವಟಿಕೆಗಳಲ್ಲಿ ನಮ್ಮನ್ನು ನಾವು ತೊಡಗಿಸ್ಕೊಳ್ಳಬೇಕು. ಮೆನೋಪಾಸ್ ಟೈಮಲ್ಲಿ ಸಾಮಾನ್ಯವಾಗಿ ಮಹಿಳೆ ತನ್ನ ಸಾಂಸಾರಿಕ ಜೀವನ ಎಲ್ಲ ಮುಗಿಸಿ ಮಕ್ಕಳೆಲ್ಲ ದೊಡ್ಡವರಾಗಿರ್ತಾರೆ. ಆವಾಗ ತನ್ನ ಅಂಶಗಳನ್ನು ಒಂದು ಸ್ವಲ್ಪ ಸಾಮಾಜಿಕ ಸೇವೆಗೆ ತನಗೆ ಇಷ್ಟ ಇರುವ ಕಡೆಗೆ ತಿರುಗಿಸಿಕೊಂಡರೆ ಇದನ್ನೆಲ್ಲ ಕಂಟ್ರೋಲ್ ಮಾಡೋಕ್ಕೂ ಕೂಡ, ಮಾನಸಿಕ ಖಿನ್ನತೆ ಕಂಟ್ರೋಲ್ ಮಾಡೋಕ್ಕೂ ಕೂಡ ಸಹಾಯ ಮಾಡುತ್ತೆ. ಇದಲ್ಲದೇ ಇದ್ದರೆ ಮೆಡಿಕಲ್ ವೈದ್ಯಕೀಯ ಸಲಹೆಗಳನ್ನು ಪಡೆದು ತುಂಬ ಖಿನ್ನತೆ ಎಲ್ಲ ಜಾಸ್ತಿ ಆದಾಗ ಹಾರ್ಮೋನ್ ರೀಪ್ಲೇಸ್ಮೆಂಟ್ ಥೆರಪಿ ಅಂತ ಕೊಡ್ತೀವಿ. ಲೋ ಡೋಸ್ ಹಾರ್ಮೋನನ್ನ ನಮ್ಮ ದೇಹದಲ್ಲಿ ಇರುವ ಸ್ತ್ರೀಯರಲ್ಲಿರುವ ಈಸ್ಟ್ರೋಜನ್ ಹಾರ್ಮೋನು ಸ್ತ್ರೀತ್ವದ ಪ್ರತಿಯೊಂದು ಲಕ್ಷಣಗಳಕ್ಕೂ ಅದೇ ಕಾರಣ.
ಹ್ಮ್
ಯಾವಾಗ ಈ ಹಾರ್ಮೋನ್ ಕಡಿಮೆ ಆಗುತ್ತೋ ಆಗ ನಮ್ಮ ಚರ್ಮ ಸುಕ್ಕುಗಟ್ಟುತ್ತೆ, ಬೋನ್ಸು ವೀಕ್ ಆಗುತ್ತೆ, ಹಾರ್ಟ್ಗೆ ಪ್ರೊಟೆಕ್ಷನ್ ಇರೋದಿಲ್ಲ.
ಹ್ಮ್
ಅದೆಲ್ಲ ಇದೆಲ್ಲ ಋತುಬಂಧದ ಆದಮೇಲೆ ನಮಗೆ ಕಾಣುವ ಪ್ರಾಬ್ಲಮ್ಗಳು. ಲೋ ಡೋಸ್ ಹಾರ್ಮೋನ್ ಕೊಡೋದ್ರಿಂದ ಕೂಡ ಇದನ್ನೆಲ್ಲ ನಾವು ಕಂಟ್ರೋಲ್ ಮಾಡ್ತೀವಿ ಮೆಡಿಕಲ್.
ಹ್ಮ್ ಮೇಡಮ್, ಈಗ ಮಾರುಕಟ್ಟೆಯಲ್ಲಿ ಅತ್ಯಾಧುನಿಕ ಉತ್ಪನ್ನಗಳು ಬಂದಿದ್ದಾವೆ, ಅಡ್ವಾನ್ಸ್ಡ್ ಪ್ರಾಡಕ್ಟ್ಸ್. ಆದರೆ ಬಹಳಷ್ಟು ಜನಕ್ಕೆ ಇವುಗಳನ್ನು ಉಪಯೋಗಿಸಬಹುದಾ ಅನ್ನುವಂಥ ಆತಂಕ ಕೂಡ ಇದೆ. ಅದರ ಬಗ್ಗೆ ನಮ್ಮ ವೀಕ್ಷಕರಿಗೆ ಹೆಚ್ಚಿನ ಮಾಹಿತಿಯನ್ನ ಕೊಡಿ.
ಬಹಳ ಆಧುನಿಕವಾದ ಪದಾರ್ಥಗಳನ್ನು ಉಪಯೋಗಿಸ್ತಾ ಇದ್ದಾರೆ. ಮುಂಚಿನ ಕಾಲದವರ ಬಟ್ಟೆ ಮತ್ತು ಪ್ಯಾಡ್ಗಳು, ಟ್ಯಾಂಪೂನ್ಗಳು ಎಲ್ಲ ಉಪಯೋಗಿಸ್ತಿದ್ರು.
ಹ್ಮ್ ಹ್ಮ್
ಈಗಲೂ ಕೂಡ ಈ ಪ್ಯಾಡ್ಸ್ ಮತ್ತು ಟ್ಯಾಂಪೂನ್ಸ್ ಉಪಯೋಗಿಸೋರು ಇದ್ದಾರೆ. ಆದರೆ ಈ ಯುವ ಪೀಳಿಗೆಯವರು ಇವಾಗ ಆಧುನಿಕವಾದ ಬಂದಿರುವ ಮೆನ್ಸ್ಟ್ರಲ್ ಕಪ್ಸ್ ಮತ್ತು ಮೆನ್ಸ್ಟ್ರಲ್ ಡಿಸ್ಕ್ಸ್ ಮತ್ತು ಪೀರಿಯಡ್ ಒಳ ಉಡುಪುಗಳು ಇವೆಲ್ಲ ಉಪಯೋಗಿಸ್ತಾ ಇದ್ದಾರೆ.
ಹ್ಮ್ ಹ್ಮ್
ಮೆನ್ಸ್ಟ್ರಲ್ ಕಪ್ಸ್ ಅದು ತುಂಬ ಆರ್ಥಿಕವಾಗಿರೋದು ಮತ್ತು ಪರಿಸರ ಪರಿಸರ ಸ್ನೇಹ ಮತ್ತು ಇದು ತುಂಬ ಉಪಯೋಗವಾದ ಯುವ ಪೀಳಿಗೆಗೆ.
ಹ್ಮ್
ಏಕೆಂದರೆ ಇದರಲ್ಲಿ ಇದು almost eighty to hundred M L ರಕ್ತಸ್ರಾವವನ್ನು collect ಮಾಡುತ್ತೆ ಮತ್ತು ಹಾಕೊಳ್ಳೋದೆಲ್ಲ ಸುಲಭವಾಗಿರುತ್ತೆ.
ಹ್ಮ್ ಹ್ಮ್
ಆಮೇಲೆ ಐದರಿಂದ ಹತ್ತು ವರ್ಷವರೆಗೂ ಅದು ಉಪಯೋಗಿಸ್ಬೋದು.
ಹ್ಮ್
ಅದು ಇದರಲ್ಲಿ ಏನು ನಾವು ಪ್ರಾಮುಖ್ಯತೆ ಇದ್ರ ಬಗ್ಗೆ ಏನು ಹೇಳಬೇಕು ಅಂದರೆ, ಇದರಲ್ಲಿ ಇದನ್ನು ಸರಿಯಾಗಿ ಸ್ಟೆರಿಲೈಸ್ ಅನ್ನೋದು ಮಾಡಬೇಕು.
ಹ್ಮ್ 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 ಹ್ಮ್
ಯಾಕಂದರೆ ಸ್ಟೆರಿಲೈಸ್ ಅನ್ನೋದು ಮಾಡಲಿಲ್ಲ ಅಂದರೆ ಅದರಿಂದ ಬರುವ ಇನ್ಫೆಕ್ಷನ್ಗಳು ಹೆಚ್ಚಾಗುತ್ತದೆ.
ಹ್ಮ್ ಹ್ಮ್ ಹ್ಮ್
ಇದು ಮುಂಚಿನ ಕಾಲ ನಾವು ಪ್ಯಾಡ್ಸ್, ಟ್ಯಾಂಪೂನ್ಸಿಂದ ದುರ್ಗಂಧ ಮತ್ತು ರ್ಯಾಶ್ ಅನ್ನೋದು ತುಂಬ ಜಾಸ್ತಿ ಇತ್ತು.
ಹ್ಮ್ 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 ಹ್ಮ್
ಬಟ್ ಈ ಮೆನ್ಸ್ಟ್ರಲ್ ಕಪ್ಸ್ ಇವೆಲ್ಲ ಹಾಕ್ಕೊಳ್ಳೋದ್ರಿಂದ ಮೆನ್ಸ್ಟ್ರಲ್ ಡಿಸ್ಕ್ ಅಂತ ಇನ್ನೊಂದು ಬರುತ್ತೆ.
ಹ್ಮ್
ಇದು ಸಿಲಿಕಾನ್ ಅಥವಾ ಪ್ಲಾಸ್ಟಿಕ್ರಿಂದ ಮಾಡಲ್ಪಟ್ಟಿದೆ.
ಹ್ಮ್
ಇದು ಸ್ವಲ್ಪ ಹಾಕೊಳ್ಳೋದ್ರಲ್ಲಿ ಮತ್ತು ತೆಗೆಯೋದ್ರಲ್ಲಿ ಸ್ವಲ್ಪ ಕಷ್ಟ.
ಹ್ಮ್ ಹ್ಮ್
ಇದೆಲ್ಲ ಹಾಕೊಳ್ಳೋದ್ರಿಂದ ಇದು ವರ್ಕೌಟ್ ಮಾಡೋದು ಮತ್ತು ಸ್ವಿಮ್ಮಿಂಗು ಇದೆಲ್ಲ ಮಾಡೋದ್ರಲ್ಲಿ ಇದು ಉಪಯೋಗಿಸಿದ್ರೆ ಇದು ಏನು ತೊಂದರೆ ಆಗಲ್ಲ.
ಹ್ಮ್ ಹ್ಮ್ ಇನ್ಫರ್ಟಿಲಿಟಿ ಕೂಡ ಒಂದು ದೊಡ್ಡ ಸಮಸ್ಯೆ ಆಗಿ ಜನರನ್ನ ಕಾಡ್ತಾ ಇದೆ. ತುಂಬಾ ಜನರಲ್ಲಿ ಇದು ಸರ್ವೇ ಸಾಮಾನ್ಯ ಆಗ್ಬಿಟ್ಟಿದೆ. ಇದಕ್ಕೆ ಕಾರಣವೇನು ಮತ್ತೆ ನಿರ್ವಹಣೆ ಹೇಗೆ ಮಾಡಬಹುದು?
ಇತ್ತೀಚಿನ ದಿನಗಳಲ್ಲಿ ನೀವು ಹೇಳ್ದಂಗೆ ಬಂಜೆತನ ತುಂಬ ನೋಡ್ತೀವಿ.
ಹ್ಮ್
ಹತ್ತು ಪೇಷಂಟ್ಸ್ ಬಂದರೆ ಇಬ್ಬರಿಂದ ಮೂರು ಇನ್ಫರ್ಟಿಲಿಟಿ ಪೇಷಂಟ್ಸು ಬಂಜೆತನಕ್ಕೋಸ್ಕರ ಬರ್ತಾ ಇದ್ದಾರೆ.
ಹ್ಮ್
ಇದಕ್ಕೆ ಕೆಲವು ಕಾರಣಗಳಿದ್ದಾವೆ.
ಹ್ಮ್
ಮೊದಲನೇದಾಗಿ ವೈವಾಹಿಕ ಜೀವನ ಮುಂದೂಡೋದು.
ಹ್ಮ್
ಹೆಣ್ಣು ಮಕ್ಕಳಲ್ಲಿ ಜಾಸ್ತಿ, ಹೆಣ್ಣು ಮಕ್ಕಳೇ ಆಗಲಿ ಗಂಡು ಮಕ್ಕಳೇ ಆಗಲಿ, ಶಿಕ್ಷಣ, ವೃತ್ತಿ ಮತ್ತು ಆರ್ಥಿಕ ಸ್ಥಿರತೆ, ಅವರು ಇಂಡಿಪೆಂಡೆಂಟಾಗಿ ಸಂಪಾದನೆ ಮಾಡೋವರೆಗೂ ಕೂಡ ಮಕ್ಕಳು ಬೇಡ ಅಂತ ಮುಂದೂಡ್ತಾ ಇರ್ತಾರೆ.
ಹ್ಮ್ ಹ್ಮ್
ಇವೆಲ್ಲಾನು ಒಂದು ಕಾರಣಗಳಾಗುತ್ತೆ.
ಹ್ಮ್
ಈ ವಯಸ್ಸಿನ ಮುಂದೂಡೋದ್ರಿಂದ ಒಂದು ಏಜು ಒಂದು ಸರಾಸರಿ ವರ್ಷ ವರ್ಷ ಆಗ್ತಾ ಆಗ್ತಾ ಅಂಡಾಶಯದ ಕ್ರಿಯೆಯೂ ಕಡಿಮೆ ಆಗ್ತಾ ಹೋಗುತ್ತೆ.
ಹ್ಮ್
ಆಮೇಲೆ ಏಜ್ಡ್ ಸ್ಪರ್ಮು, ಏಜ್ಡ್ ಓವಮಿಂದ ಕೂಡ ಇನ್ಫರ್ಟಿಲಿಟಿ ಆಗೋ ಸಾಧ್ಯತೆಗಳಿರುತ್ತೆ.
ಹ್ಮ್ ಹ್ಮ್
ಪ್ರತಿ ವರ್ಷ ಕಳೆದಂತೆ ವರ್ಷ ಕಳೆದಂತೆ ಅಂಡಾಶಯ ಅಂಡಾಣು ಉತ್ಪತ್ತಿನೂ ಕೂಡ ದೇಹದಲ್ಲಿ ಕಡಿಮೆ ಆಗ್ಕೊಂಡು ಹೋಗುತ್ತೆ. ಇದು ಬಿಟ್ಟರೆ ಮ ದೈನಂದಿನ ಕಾರ್ಯ, ಇದು ಆಹಾರ ಅಸಮತೋಲನ, ಆಮೇಲೆ ವ್ಯಾಯಾಮ ಕಡಿಮೆ ಇರೋದು, ಸ್ಥೂಲತೆ, ಹೈಪರ್ ಕೊಲೆಸ್ಟ್ರೀಮಿಯಾ, ಹೈಪರ್ ಲಿಪಿಡಿಮಿಯಾಸು, ಮೆಡಿಕಲ್ ಪ್ರಾಬ್ಲಮ್ಸು, ಇವೆಲ್ಲದರಿಂದ ಕೂಡ ಇನ್ಫರ್ಟಿಲಿಟಿ, ಚಿಕ್ಕ ವಯಸ್ಸಿನಲ್ಲಿಯೇ ಆಹಾರ ಪದ್ಧತಿಗಳಿರೋದು, ಸಂಸ್ಕರಿಸಿದ ಆಹಾರ ಎಲ್ಲ ತೆಗೆದುಕೊಳ್ಳೋದು, ಖಿನ್ನತೆ, ಇವೆಲ್ಲದರಿಂದ ಕೂಡ ಹೆಣ್ಣು ಮಕ್ಕಳಲ್ಲಿ ಅಂಡಾಣುಗಳ ಉತ್ಪನ್ನ ಕಡಿಮೆ ಆಗ್ತಾ ಇದೆ. ಗಂಡು ಮಕ್ಕಳಲ್ಲಿ ಕೂಡ sperm count and sperm quality ಕೂಡ ಕಡಿಮೆ ಆಗಿ ಇನ್ಫರ್ಟಿಲಿಟಿ ಹೆಚ್ಚಾಗಿ ಕಾಣಿಸ್ ಕಾಣ್ಬರ್ತಾ ಇದೆ.
ಹೌದು. ಇದನ್ನ ನಿರ್
ಇದಕ್ಕೆ ನಾವೇನು ಸಂದೇಶ ಕೊಡಬೇಕು ಅಂದರೆ, ವೈವಾಹಿಕ ವಯಸ್ಸನ್ನು ಆದಷ್ಟು ಕ ಸರಿಯಾದ ಸಮಯದಲ್ಲಿ ವೈವಾಹಿಕ ಜೀವನಕ್ಕೆ ಕಾಲಿಡಬೇಕು. ಮತ್ತು ಆದಷ್ಟು ಮಕ್ಕಳು ಮಾಡ್ಕೊಳ್ಳೋದ್ರಲ್ಲೂ ಕೂಡ ಆದಷ್ಟು ಬೇಗ ವೃತ್ತಿಪರ ಜೀವನಕ್ಕೆ ಎಷ್ಟು ಇಂಪಾರ್ಟೆನ್ಸ್ ಕೊಡ್ತೀವೋ ಅಷ್ಟೇ ಇಂಪಾರ್ಟೆಂಟು ಫ್ಯಾಮಿಲಿಗೂ ಕೊಡಬೇಕು ಅಂತ ಸಂದೇಶ ಹೇಳಕ್ಕೆ ಬಯಸ್ತೀನಿ.
ಇದು ಹೆಣ್ಣು ಮಕ್ಕಳಿಗೆ ಸಂಬಂಧಿಸಿದ ವಿಷಯವಾದರೂ ಸಹ ಪುರುಷರ ಪಾತ್ರವೇನು? ಮಹಿಳೆಯರ ಸಬಲೀಕರಣದಲ್ಲಿ ಪುರುಷರ ಪಾತ್ರವೇನು?
ಋತುಚಕ್ರ ಹೆಣ್ಣು ಮಕ್ಕಳ ಪ್ರಾಬ್ಲಮ್ ಆದರೂ ಕೂಡ ಗಂಡು ಮಕ್ಕಳಲ್ಲಿ ಮನೇಲಿರೋರು ಅಣ್ಣ ತಮ್ಮಂದರಾಗಲಿ, ತಂದೆ ಆಗಲಿ, ಅಜ್ಜ ಆಗಲಿ, ಅವರು ಹೆಣ್ಣು ಮಕ್ಕಳಿಗೆ ಆತ್ಮವಿಶ್ವಾಸ ತುಂಬಬೇಕು. ಅವರನ್ನು ಅವರಲ್ಲಿರೋ ಮನಸ್ಥೈರ್ಯ ಹೆಚ್ಚಿಸಿ ಅವರಿಗೆ ಬೇಕಾದ ಉತ್ಪನ್ನಗಳನ್ನಾಗಲಿ ತಂದು ಕೊಡೋದಾಗಲಿ, ಅವರಿಗೆ ಪ್ರೈವಸಿ ಕಲ್ಪಿಸ್ಕೊಡೋದ್ರಲ್ಲಾಗಲಿ, ಅವ್ರಿಗೆ ಇವಾಗ ರೂರಲ್ ಏರಿಯಾಸಲ್ಲಿ ಶೌಚಾಲಯ ಕಟ್ಟಿಸ್ಕೊಳ್ಳೋದಾಗಲಿ, ನೀರು ಸಾಬೂನು ಇದೆಲ್ಲ ಒದಗಿಸ್ಕೊಡೋದಾಗಲಿ, ಅವರಿಗೆ ಇದೆಲ್ಲದಕ್ಕೂ ಬೆಂಬಲವಾಗಿ ನಿಲ್ಲಬೇಕು. ಮತ್ತು ಶಾಲೆಗಳಲ್ಲಿಯೂ ಕೂಡ ಮಕ್ಕಳಿಗೆ ಅದು ಅದು ಬೇರೆ ಅಸಹಜ ಕ್ರಿಯೆ ಅಂತ ಮಾಡದೆ ಅವರ ಅವರೊಂದಿಗೆ ಬೆರೆತು ಅವರಿಗೆ ಬೆಂಬಲ ಕೊಡಬೇಕು. ಮತ್ತು ಆಫೀಸು ಕಚೇರಿಗಳಲ್ಲೂ ಕೂಡ ಸಹೋದ್ಯೋಗಿಗಳು ಹೆಣ್ಣು ಮಕ್ಕಳ ಮಾನಸಿಕ ಮತ್ತು ದೈಹಿಕ ತೊಂದರೆಗಳನ್ನು ಅರ್ಥ ಮಾಡಿಕೊಂಡು ಅವರಿಗೆ ಬೆಂಬಲ ಕೊಟ್ಟು ಅವರ ಕೆಲಸದಲ್ಲಿ ಮಾನಸಿಕವಾಗಿ ಆಗಲಿ ದೈಹಿಕವಾಗಲಿ ಬೆಂಬಲ ಕೊಟ್ಟರೆ ಹೆಣ್ಣು ಮಕ್ಕಳು ಆರೋಗ್ಯ ಉತ್ತಮ ಸ್ಥಿತಿಯಲ್ಲಿರೋದಕ್ಕೆ ಅಂತ ಹೇಳಕ್ಕೆ ಇಷ್ಟಪಡ್ತೀನಿ. ಯಾಕಂದರೆ ಹೆಣ್ಣು ಒಂದು ಹೆಣ್ಣು ಮಕ್ಕಳ ಆರೋಗ್ಯ ಚೆನ್ನಾಗಿದೆ ಅಂತಂದರೆ ಅದಕ್ಕೆ ಒತ್ತು ಕೊಟ್ಟರೆ ಒಂದು ಅವಳು ಸಂ ಸಂಸಾರದ ಆರೋಗ್ಯನ ಕಾಪಾಡ್ತಾಳೆ. ಸಂಸಾರ ಚೆನ್ನಾಗಿದ್ದರೆ ಒಂದು ಸಮಾಜ ಚೆನ್ನಾಗಿರುತ್ತೆ. ಸಮಾಜದಿಂದ ರಾಜ್ಯ ಆಗಲಿ ರಾಷ್ಟ್ರ ಆಗಲಿ ತನ್ನ ಆರೋಗ್ಯನ ಹೆಚ್ಚು ಕಾಪಾಡಿಕೊಳ್ಳೋದ್ರಲ್ಲಿ ಮುಂದುವರಿಬೋದು.
ಸರಳವಾಗಿ ನಮ್ಮ ವೀಕ್ಷಕರಿಗೆ ಋತುಚಕ್ರ, ಆರೋಗ್ಯ ಮತ್ತು ನೈರ್ಮಲ್ಯ ಈ ವಿಷಯಗಳ ಬಗ್ಗೆ ತಿಳಿಸ್ಕೊಟ್ಟಿದ್ದೀರಾ. ನಿಮ್ಮಿಬ್ಬರಿಗೂ chandana vahiniಯ ಪರವಾಗಿ ಮತ್ತು ನಮ್ಮ ಚಂದನ ಮಂಥನ ಕಾರ್ಯಕ್ರಮದ ಪರವಾಗಿ ಧನ್ಯವಾದಗಳು.
ನಮಸ್ಕಾರ.
ನಮಸ್ಕಾರ.
ಹೆಣ್ಣೊಂದು ಕಲಿತರೆ ಶಾಲೆಯೊಂದು ತೆರೆದಂತೆ, ಈ ಮಾತು ಎಷ್ಟು ಸತ್ಯನೋ ಹಾಗೆ ಹೆಣ್ಣೊಬ್ಬಳು ಆರೋಗ್ಯವಾಗಿದ್ದರೆ ಆ ಕುಟುಂಬ ಮಾತ್ರವಲ್ಲ, ಇಡೀ ಸಮಾಜವೇ ಆರೋಗ್ಯಕರವಾಗಿರುತ್ತೆ. ಹಾಗಾಗಿ ನಮ್ಮ ಆರೋಗ್ಯವನ್ನ ನಾವು ಕಾಪಾಡ್ಕೊಳ್ಳೋಣ, ಅದು ನಮ್ಮ ಕೈಯಲ್ಲಿದೆ ಅಂತ ಎಲ್ಲ ಹೆಣ್ಣುಮಕ್ಕಳಿಗೆ ಹೇಳ್ತಾ ಇವತ್ತಿನ ಸಂಚಿಕೆಯನ್ನ ಮುಗಿಸ್ತಾ ಇದ್ದೇನೆ. ನಮಸ್ಕಾರ. ನಿಮ್ಮ ಚಂದನ ಮಂಥನ ಕಾರ್ಯಕ್ರಮವನ್ನು ಸಾಮಾಜಿಕ ಜಾಲತಾಣಗಳಾದಂತಹ ಯೂಟ್ಯೂಬ್, ಎಕ್ಸ್ ಖಾತೆ, ಫೇಸ್ಬುಕ್, ಇನ್ಸ್ಟಾಗ್ರಾಮ್ ಮತ್ತು ವಾಟ್ಸ್ಆ್ಯಪ್ ಚಾನೆಲ್ಗಳಲ್ಲೂ ಕೂಡ ವೀಕ್ಷಿಸಬಹುದು. ಧನ್ಯವಾದಗಳು.
ಅಕಾಲಿಕ ಮಳೆಗೆ ಮಿಂಚು ಗುಡುಗು ಬಿರುಗಾಳಿಗೆ ಚಿಂತೆ ಬಿಟ್ಟು ಬಿಡಿ.